So guys, welcome back to our channel. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Govi. ನೀವು ನೋಡ್ತಿರೋ ಚಾನಲ್ Govi 318. ಈ ವಿಡಿಯೋದಲ್ಲಿ ಏನೇನು ಬರುತ್ತೆ ಅಂತ ಒಂದು ಸಣ್ಣದಾಗಿ ಒಂದು ಕ್ಲಿಪ್ ಹಾಕ್ತೀನಿ, ನೋಡ್ಕೊ ಬನ್ನಿ ಗೈಸ್. ಬನ್ನಿ ವಿಡಿಯೋನ ಶುರು ಮಾಡೋಣ. ಟ್ರಿಕ್ ನಂಬರ್ 1 ಏನಪ್ಪ ಅಂದರೆ ನೋಡ್ಬೋದು, ಇಲ್ಲಿ ಮನೆ ಒಳಗೆ ಇಲ್ಲಿ ಲೂಟ್ ಇರುತ್ತೆ, ಆದರೆ ಕಾಣಿಸೋದೇ ಇಲ್ಲ ನಿಮ್ಮ ಕಣ್ಣಿಗೆ. ನಿಮ್ಮ ಫ್ರೆಂಡ್ಗಳ್ನೆಲ್ಲ ಕರ್ಕೊಬಂದು ಶಾಕ್ ಮಾಡ್ಬೋದು. ನೋಡ್ಬೋದು, ಲೂಟೇ ಕಾಣಿಸ್ತಲ್ಲ. ನನ್ನ ಹತ್ರ ಇರೋ ಲೂಟೆಲ್ಲ ಬಿಡ್ತೀನಿ ನೋಡಿ ಬೇಕಾದ್ರೆ. ನೋಡ್ಬೋದು, ಮೆಡಿಕಿಟ್ ಮಾತ್ರ ಕಾಣಿಸ್ತೈತೆ, ಅದು ಅರ್ಧ ಒಳಗೋಗೈತೆ ನೋಡಿ. ಎಲ್ಲ ಬಿಡ್ತೀನಿ, ನೋಡ್ಬೋದು. ಬಿಡೋ ಲೂಟೆಲ್ಲ ಒಳಗೋಗ್ತೈತೆ ಭೂಮಿ ಒಳಗೆ. ಸೊ ಟ್ರಿಕ್ ನಂಬರ್ 2 ಕಡೆ ಹೋಗೋಣ ಬನ್ನಿ ಗೈಸ್. ಟ್ರಿಕ್ ನಂಬರ್ 2 ಏನಪ್ಪ ಅಂದರೆ ಪೀಕ್ ಹತ್ರ ಈ ಕಲ್ಲು ಐತೆ ನೋಡಿ. ಮೊದಲೊಂದು ಸತಿ ಹೇಳಿದ್ದೀನಿ, ಅದು ಆ ಕಡೆ ಇದು ಈ ಕಡೆ. ನೋಡ್ಬೋದು, ಪಾಕೆಟ್ ಮಾರ್ಕೆಟಲ್ಲಿ ಟೆಲಿಪೋರ್ಟರ್ ಇಸ್ಕೋಬೇಕು. ಟೆಲಿಪೋರ್ಟರ್ ಇಸ್ಕೊಂಡು ನೋಡಿ ಈ ರೀತಿ ಬ್ಲೂ ಕಲರ್ ಬರಬೇಕು. ಬ್ಲೂ ಕಲರ್ ಬಂದಾಗ ಫೈರ್ ಬಟನ್ ಒತ್ತಿದ್ರೆ ಅಲ್ಲಿ ಸೆಟ್ ಆಗುತ್ತೆ ನೋಡಿ. ಈ ರೀತಿ ಅರ್ಧ ಕಲ್ಲೊಳಗೆ ಹೋಗ್ಬೇಕು, ಅರ್ಧ ಆಚೆ ಇರಬೇಕು. ಅವಾಗ ನೋಡಿ ಈ ರೀತಿ ಸೆಟ್ ಆಗುತ್ತೆ. ಇವಾಗ ಯೂಸ್ ಮಾಡಿ ಒಳಗೋಗ್ಬೋದು. ನೋಡ್ಬೋದು, ಇಲ್ಲಿ ಆರಾಮಾಗಿ BR rank push ಮಾಡ್ಕೋಬೋದು. ಪೀಕ್ ಹತ್ರ ಅಂತೂ ತುಂಬ ಜನ ಬರ್ತಾ ಇರ್ತಾರೆ, ಇದ್ರೊಳಗಿರ್ಬೋದು. ಏನಾದ್ರು ಎನಿಮಿ ನಿಮ್ಮ ಹತ್ರ ಬಂದರೆ ಒಳಗಡೆ ಬಂದರೆ ಮಾತ್ರ ಹೊಡೀರಿ, ಇಲ್ಲಾಂದರೆ ಹೊಡಿಬೇಡ್ರಿ, ಆಚೆ ಹೋಗ್ಬಿಟ್ಟು ಹೊಡೀರಿ. ಬನ್ನಿ ಟ್ರಿಕ್ ನಂಬರ್ 3 ಕಡೆ ಹೋಗೋಣ. ಸೊ ನೋಡ್ಬೋದು, ಎನಿಮೀಸು ಒಂದೊಂದ್ಸತಿ ಪ್ಯಾಕ್ ಮಾಡ್ಕೊಬಿಡ್ತಾರೆ. ವಾಲ್ ಹೊಡಿಯೋಕ್ಕಾಗಲ್ದೇ ಇರೋ ಕ್ಯಾರೆಕ್ಟ್ರ್, ಅದು ಯಾವುದೋ ಕ್ಯಾರೆಕ್ಟ್ರ್ ಹಾಕತ್ತಾರೆ, ವಾಲ್ ಹೊಡಿಯೋದೇ ಇರೋದು, ಅದು ಹಾಕೊಬಿಟ್ಟು ಸುತ್ತ ಪ್ಯಾಕ್ ಆಗಿಬಿಡ್ತಾರೆ. ಅದ್ರೊಳಗೆ ಹೆಂಗೆ ಹೋಗೋದಂತ ತೋರಿಸ್ತೀನಿ ನೋಡಿ. ಇವಾಗ ನೋಡ್ಬೋದು, ಈ ರೀತಿ ಪ್ಯಾಕ್ ಆಗಿಬಿಟ್ಟಿರ್ತಾರೆ. ನೀವು ವಾಲ್ ಹೊಡಿಬೇಡ್ರಿ. ಈ ರೀತಿ ಈ ಲಾಂಚರ್ ಇದ್ದರೆ ನೋಡಿ, ಈ ರೀತಿ ಇಕ್ಬಿಟ್ಟು ಲಾಂಚರು ಫೈರ್ ಬಟನ್ ಎರಡೂ ಒಟ್ಟಿಗೆ ಕ್ಲಿಕ್ ಮಾಡಿ, ಹಂಗೆ ಕ್ಲಿಕ್ ಮಾಡ್ತಾಯಿರಿ. ನೋಡ್ಬೋದು ಸೆಟ್ ಆಗುತ್ತೆ ನೋಡಿ, ಸೆಟ್ ಆಯಿತು. ಲಾಂಚರ್ ಸೆಟ್ ಆಗಿದೆ. ಯೂಸ್ ಮಾಡಿ ಎಕ್ಸಿಟ್ ಆಗಿದೆ. ನೋಡ್ಬೋದು, ಇದ್ರೊಳಗೆ ಬಂದುಬಿಡ್ತೀರಾ, ಆರಾಮಾಗಿ ಹೊಡಿಬೋದು ಎನಿಮಿನ. ಸೊ ಬನ್ನಿ ಇವಾಗ ಹೋಗೋಣ ಟ್ರಿಕ್ ನಂಬರ್ 4 ಕಡೆ. ಟ್ರಿಕ್ ನಂಬರ್ 4 ಏನಪ್ಪ ಅಂದರೆ, ಫಸ್ಟಲ್ಲೇ ನೋಡಿರ್ತೀರಾ, ಒಂದು ಕ್ಲಿಪ್ ಹಾಕಿದ್ದೆ ಅವಾಗೆ. ಆ ಕ್ಲಿಪ್ಪು ನೋಡಿ, ಇಲ್ಲಿ ವೆಪನ್ಗೆ ಬಂದ್ಬಿಟ್ಟು ಇದು ಟೋರ್ಗನ್ದು ಹೊಸ್ದಾಗಿ ಇಲ್ಲಿ ಕೊಟ್ಟಿದ್ದಾರಲ್ಲ, ಶೋ ಇನ್ ಲಾಬಿ ಇಕ್ಕೋಬೇಕು. ಶೋ ಇನ್ ಲಾಬಿ ಇಕ್ಕೊಂಡು BR ಅಂಕೋ ಯಾವುದೋ ಒಂದು ಸ್ಟಾರ್ಟ್ ಮಾಡಬೇಕು. ಲಾಬಿಗೆ ಬರಬೇಕು. ಲಾಬಿಗೆ ಬಂದ್ಬಿಟ್ಟು ಗ್ರೆನೇಡ್ ಅಂತ ಇಕ್ಕೋಬೇಕು. ಗ್ರೆನೇಡ್ ಅಂತ ಇಕ್ಬಿಟ್ಟು ಒಂದು ಬುಲೆಟ್ ಹೊಡಿಬೇಕು. ಒಂದು ಬುಲೆಟ್ ಹೊಡೆದ್ಬಿಟ್ಟು ನೋಡ್ಬೋದು, ಒಂದು ಬುಲೆಟ್ ಹಿಂಗೆ ವೇಸ್ಟ್ ಮಾಡಬೇಕು. ಆಮೇಲೆ ಫೈರ್ ಬಟನ್ ಇಕ್ಕೊಂಡು ರೀಲೋಡ್ಗೆ ಹಾಕಬೇಕು. ಆವಾಗ ಮುಂದೆ ಮೂವ್ ಆದರೆ ಈ ರೀತಿ ಫುಲ್ಲು ಡೌನಾಗಿ ಮೂವ್ ಆಗುತ್ತೆ, ಹಿಂದೆ ಮೂವ್ ಆದರೆ ಹಿಂಗೆ ಜಾರ್ಕೊಂಡು ಹೋಗ್ತೀರಾ. ಅದು ನಿಮಗೆ ಮಾತ್ರ ಅಲ್ಲ, ನಿಮ್ಮ ಟೀಮ್ಮೇಟ್ಗೆ, ಎನಿಮೀಸ್ಗೆ ಎಲ್ಲರಿಗೂ ಹಿಂಗೆ ಕಾಣಿಸುತ್ತೆ. ಇವಾಗ ಹೋಗೋಣ ಟ್ರಿಕ್ ನಂಬರ್ 5 ಕಡೆ ಬನ್ನಿ. ಟ್ರಿಕ್ ನಂಬರ್ 5 ಏನಪ್ಪ ಅಂದರೆ ಏನೂ ಇಲ್ಲ, ಸ್ವಲ್ಪ ಚಿಕ್ಕ ಸೆಟ್ಟಿಂಗ್ ಅಷ್ಟೇ. ಏನಪ್ಪ ಅಂದರೆ ಇಲ್ಲಿ ಸೆಟ್ಟಿಂಗ್ ಹೋಗ್ಬಿಟ್ಟು ಕಂಟ್ರೋಲ್ಸ್ಗೆ ಹೋಗ್ಬಿಟ್ಟು ಇಲ್ಲಿ BR score board ಅಂತ ಐತೆ ನೋಡಿ, ಮಾರ್ಕ್ ಹಾಕಿದ್ದೀನಿ. ಆನ್ ಮಾಡಬೇಕು. ಆನ್ ಮಾಡಿಬಿಟ್ಟು ಟ್ಯಾಪು ಹೋಲ್ಡ್ ಅಂತ ಐತೆ. ನೀವು ಟ್ಯಾಪ್ ಆದರೂ ಇಕ್ಕೊಳ್ರಿ, ಹೋಲ್ಡ್ ಆದರೂ ಇಕ್ಕೊಳ್ರಿ. ಟ್ಯಾಪ್ ಇಕ್ಕೊಂಡ್ರೆ ಈ ರೀತಿ ನಿಮ್ಮ ಟೀಮೇಟ್ಸ್ ಹೆಸ್ರ ಮೇಲೆ ಟ್ಯಾಪ್ ಮಾಡಿದೆ ಈ ರೀತಿ ಓಪನ್ ಆಗುತ್ತೆ. ಯಾವ್ಯಾವ ಗನ್ ಐತೆ, ಯಾವ್ಯಾವ ಕ್ಯಾರೆಕ್ಟರ್ ಸ್ಕಿಲ್ ಹಾಕೊಂಡವ್ರೆ ಎಲ್ಲ ಚೆಕ್ ಮಾಡ್ಬೋದು. ಎಷ್ಟು ಮಿಡಿ ಐತೆ, ಎಷ್ಟು ವಾಲ್ ಐತೆ ಅಂತ. ಮತ್ತು ವರ್ಲ್ಡಲ್ಲಿ ಇಕ್ಕೊಂಡ್ರು ಅಷ್ಟೇ, ವರ್ಲ್ಡಲ್ಲಿ ಇಕ್ಕೊಂಡ್ರೆ ಏನೂ ಇಲ್ಲ ನೋಡಿ. ವರ್ಲ್ಡಲ್ಲಿ ಇಕ್ಕತ್ತಿದ್ದೀನಿ. ವರ್ಲ್ಡಲ್ಲಿ ಇಕ್ಕೊಂಡ್ರೆ ಅವ್ರ ಹೆಸ್ರನ್ನ ಒತ್ತಿಟ್ಕೊಂಡ್ರೆ ಸಾಕು, ತೋರಿಸುತ್ತೆ. ಸೊ ಗೈಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರಿ, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.